ನೋಡ್ರಿ, ಇವತ್ತಿನ ಲಾಗ್ಸ್ ಬಜ್ಜಿ. ನಾವು ಇವತ್ತ ಮನ್ಯಾಗ ಬಜ್ಜಿ ಮಾಡಾಕತ್ತೇವ್ರಿ. ಒಂದ ಹಿಟ್ಟೊಳಗೆ ಮೂರು ಥರ ಬಜ್ಜಿ ಮಾಡೋದು ನಿಮಗೆ ತೋರಿಸ್ತೀನಿ ಬರ್ರಿ. ಈ ಥರ ಮೊದಲಿಗೆ ಹಿಟ್ಟು ಕಲಸಿಟ್ಕೋರಿ, ಒಂದು ಹದಿನೈದು ನಿಮಿಷ ಕಲಸಿಡ್ರಿ. ಇದ್ರೊಳಗೆ ಮೂರು ಥರ ಬಜ್ಜಿ ಮಾಡ್ಬೋದು ರೀ. ಉಳ್ಳಾಗಡ್ಡಿಗಳು ಉಳ್ಳಾಗಡ್ಡಿಗಳು ಇಟ್ಟೇವ್ರಿ, ಈ ಕಡಲೆ ಹಿಟ್ಟು ಕಲಸಿಟ್ಟೇವ್ರಿ, ಇಲ್ಲಿ ಬಟಾಟೆ ಅದಾವ್ರಿ. ನೋಡ್ರಿ, ಮೂರು ಥರ ಬಜ್ಜಿ ಮಾಡೋದು ನಿಮಗೆ ತೋರಿಸ್ತೇನೆ ರೀ. ಬರ್ರಿ, ಸ್ವಲ್ಪ ಸಮಯ ನಂತರ ಬರ್ತೇವೆ ನೋಡ್ರಿ. ಮೆಣಸಿನ್ಕಾಯಿ ಬಜ್ಜಿ, ಮಿರ್ಚಿ ಬಜ್ಜಿ. ಈಗ ಮೊದಲಿಗೆ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತೇವೆ, ಆಮೇಲೆ ಬಟಾಟೆ ಬಜ್ಜಿ ಮಾಡ್ತೇವೆ, ಉಳ್ಳಾಗಡ್ಡಿ ಬಜ್ಜಿ ಮಾಡ್ತೇವೆ. ಬರೀ ಒಂದೇ ಹಿಟ್ಟಿನ್ಯಾಗ ನೋಡ್ರಿ, ಈ ಒಂದೇ ಹಿಟ್ಟಿನ್ಯಾಗ ಮೂರು ಥರ ಬಜ್ಜಿ ರೆಡಿ ಮಾಡ್ತೇವೆ ನಾವು. ನೀವು ನೋಡ್ಕೋರಿ, ಏನೇ ಮಾಡತ್ತೀರಿ ಯಾರು ಮನ್ಯಾಗ. ಇವು ಹಿಂಗೆ ತಿರುವಿ ಹಾಕ್ಬೇಕ್ರಿ. ನಮ್ಮ ಮಿರ್ಚಿ ಬಜ್ಜಿ ರೆಡಿ ಆಗ್ಯಾವ ನೋಡ್ರಿ. ಈಗ ನೋಡ್ರಿ, ಮದ್ದಿನ ಕೋಳಿ ಚಟ್ಪಟ್ಕಿ ಹೊಡ್ಯಾಲಕತ್ತಾಳ. ತಿಂದ ಮತ್ತ ಹೊಡ್ಯಾಕ್ರಿ ಬಜ್ಜಿ ತಿಂದ. ರೆಡಿ ರೀ, ಮಿರ್ಚಿ ಬಜ್ಜಿ ರೆಡಿ ಆಗ್ಯಾವ ನೋಡ್ರಿ. ಮತ್ತೆ ರೆಡಿ ಆಗ್ಯಾವ. ಈ ಥರ ಬಟಾಟೆ ಕಟ್ ಮಾಡಿ ಇಟ್ಕೊಂಡೆವು, ಈ ಥರ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೆವು. ಈಗ ನೋಡ್ರಿ ಫ್ರೆಂಡ್ಸ, ನಾವು ಕಲಸಿಟ್ಕೊಂಡ ಹಿಟ್ಟೊಳಗೆ ಈಗ ಮಿರ್ಚಿ ಬಜ್ಜಿ ಆಯಿತು. ಈಗ ಅದೇ ಹಿಟ್ಟೊಳಗೆ ಬಟಾಟೆ ಬಜ್ಜಿ ಮಾಡೋದು ಹೇಳಿಕೊಡ್ತೀನಿ ಬರ್ರಿ. ನೀವು ಮನೇಲಿ ಮಾಡಿರಿ, ಹಿಟ್ಟು ಭಾಳ ಹತ್ತಂಗಿಲ್ಲ ಎಲ್ಲರಿಗೆ, ಸ್ವಲ್ಪ ಹಿಟ್ಟೊಳಗೆ ಅಡ್ಜಸ್ಟ್ ಆಕೈತಿ ಅದು. ಯಾಕಂದ್ರೆ ಹಿಟ್ಟು ಕಡಿಮೆ ಹತ್ತೈತಿ ಇದಕ್ಕೆ ಬಟಾಟೆ ಬಜ್ಜಿಗೆ, ಮತ್ತು ಸ್ವಲ್ಪ ಎಣ್ಣೆ ಜಾಸ್ತಿ ಹೋಕತ್ರಿ. ಆದರೂ ಬಜ್ಜಿ ಟೇಸ್ಟ್ ಆಕ್ಕವ್ರಿ. ಇದಕ್ಕೆ ಮಸಾಲೆ ಹೊಡ್ಕೊಂಡು ತಿಂದ್ರೆ ಅಂತೂ ಮಸ್ತ್ ಬಜ್ಜಿ ಆಕ್ಕವ್ರಿ.
ಅಪ್ಪ ಬಟಾಟಿ ಮಾಡ, ಅಪ್ಪ ಬಟಾಟಿ ಮಾಡತಿ.
ನೋಡ್ರಿ, ಬಟಾಟಿ ಬಜ್ಜಿ, ಆಲೂ ಬಜ್ಜಿ ರೆಡಿ ಆಗಾಕತ್ತಾವು. ಕೆಂಪು ಆಗ್ಬೇಕ್ರಿ ಇವು ಎರಡು ಸೈಡ. ಇದಕ್ಕೆ ಗರಂ ಮಸಾಲ ಹೊಡ್ಕೊಂಡು ತಿಂದ್ರೆ ಮಜಾನ ಬೇರೆ ರೀ.
ಕಾಯಿ ಬಜ್ಜಿ ಹಂಗ ಕೊಡ್ತೀನಿ
ರೆಡಿ ರೆಡಿ ಆಗ್ಯಾವ ನೋಡ್ರಿ ನಮ್ಮ ಬಟಾಟಿ ಬಜ್ಜಿಗಳು.
ಅಪ್ಪ.
ನೋಡ್ರಿ, ಮೆಣಸಿನ್ಕಾಯಿ ಬಜ್ಜಿ, ಬಟಾಟೆ ಬಜ್ಜಿ ರೆಡಿ ಆಗ್ಯಾವು. ಒಂದ ಹಿಟ್ಟು ಇದ ಹಿಟ್ಟೊಳಗೆ ಈಗ ಉಳ್ಳಾಗಡ್ಡಿ ಹಾಕೊಂಬಿಡೋದ್ರಿ, ಉಳ್ಳಾಗಡ್ಡಿ ಬಜ್ಜಿ ಆಗಿಬಿಡ್ತಾವ್ರಿ. ಈಗ ನೋಡ್ರಿ, ಅದ ಹಿಟ್ಟಿಗೆ ಉಳ್ಳಾಗಡ್ಡಿ ಹಾಕೊಂಡೆವು. ಈಗ ಉಳ್ಳಾಗಡ್ಡಿ ಗೋಲ್ ಬಜ್ಜಿ ಹಾಕಾವ, ರೆಡಿ ಹಾಕಾವ ನೋಡ್ರಿ. ಈಗ ನೋಡ್ರಿ, ನಮ್ಮ ಹುಡುಗಿ ಮಾಡು ಪುರ್ಸೋದಿಲ್ಲ, ಹೆಂಗೆ ತಿನ್ನೋದೈತಿ ನೋಡ್ರಿ. ತೊಗೊಂಡ್ ನಿಂತಾಳ ನೋಡ್ರಿ, ಪ್ಲೇಟ್ ತೊಗೊಂಡ್ ನಿಂತಾಳ ಇಲ್ಲಿ, ಇನ್ನ ಬೇಕತ್ತಾಳ ನೋಡ್ರಿ.
ಭಿಕ್ಷೆ ಹಾಕ್ರಿ ಅಂಕಲ್, ಭಿಕ್ಷೆ ಹಾಕ್ರಿ ಅಂಕಲ್, ಭಿಕ್ಷೆ ಹಾಕ್ರಿ ಅಂಕಲ್.
ಬಟಾಟೆ ಬಜ್ಜಿ ಅಂದ್ರೆ ಭಾಳ ಇಷ್ಟ ರೀ ಈಕಿಗೆ. ನೋಡ್ರಿ, ನಮ್ಮ ಉಳ್ಳಾಗಡ್ಡಿ ಬಜ್ಜಿ ಹಿಟ್ಟು ರೆಡಿ ಆಯಿತು. ಎಣ್ಣೆ ಕೈಯಾಕತೈತಿ ನೋಡ್ರಿ. ಸಣ್ಣ ಸಣ್ಣ ಬಜ್ಜಿ ಬಿಡ್ತೇವೆ ನಾವು. ಉಳ್ಳಾಗಡ್ಡಿ ಬಜ್ಜಿ ರೆಡಿ ಅದು ನೋಡ್ರಿ. ಇಲ್ಲಿ ಬಟಾಟೆ ಮಿರ್ಚಿ. ಸ್ವಲ್ಪ ಸಮಯದ ನಂತರ ಮತ್ತೆ ಸಿಗೋಣ ಬರ್ರಿ. ನೋಡಿ ಫ್ರೆಂಡ್ಸ್, ಫೈನಲಿ ಎಲ್ಲ ಬಜ್ಜಿ ರೆಡಿ ಅದು. ನಮ್ಮ ವಿಡಿಯೋ ನೋಡ್ತಾ ಇರಿ ಪೂರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿ. ಮತ್ತು ನಿಮ್ಮ ಸಪೋರ್ಟ್ ಇದ್ದರೆ ನಾವು ಮುಂದಿನ ಎಲ್ಲ ಥರ ವಿಡಿಯೋಗಳು ಮಾಡ್ತೇವೆ. ನಮಸ್ಕಾರ, ಬಾಯ್ ಬಾಯ್.